ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು. ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸ್ಥಳೀಯ ಕಾರ್ಯಕರ್ತರು ಆಚರಿಸಿದರು. ಅವರ ಅನುಪಸ್ಥಿತಿಯಲ್ಲಿ ಪಟ್ಟಣದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹಣ್ಣು ಹಂಪಲು ವಿತರಣೆ ನಡೆಸಿ ಗೌರಿ ಗಣೇಶ ಹಬ್ಬದ ಅಂಗವಾಗಿ ಮಕ್ಕಳಿಗೆ ಹೊಸ ಬಟ್ಟೆಗಳು ಹಾಗೂ ರುಚಿಕರ ಅನ್ನದಾನವನ್ನು ಆಯೋಜಿಸಲಾಯಿತು. ಅಲ್ಲಿ ವಾಸಿಸುವ ಅನಾಥ ಮಕ್ಕಳು ಸಂತಸದಿಂದ ಪಾಲ್ಗೊಂಡು ಹುಟ್ಟುಹಬ್ಬವನ್ನು ಆಚರಿಸಿದರು. ನಂತರ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಮೂಲಕ ಅಭಿಮಾನಿಗಳು ಆಂಜನಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥ್ ಅವರು, ಪುಟ್ಟು ಆಂಜಿನಪ್ಪ ಅವರು ಹಲವು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಭಗವಂತನು ಅವರಿಗೆ ಆಯುರಾರೋಗ್ಯ ಆಯುಷ್ಯ ನೀಡಿ ಇನ್ನಷ್ಟು ಅಧಿಕಾರದ ಸ್ಥಾನದಲ್ಲಿ ಸೇವೆ ಸಲ್ಲಿಸುವಂತಾಗಲಿ. ಆಶಾಕಿರಣ ಶಾಲೆಯ ಅಂಧ ಮಕ್ಕಳು ತಂದೆ ತಾಯಿಯನ್ನು ಬಿಟ್ಟು ಇಲ್ಲಿ ವಾಸಿಸ್ತಾ ಇದ್ದಾರೆ. ಆಶಾಕಿರಣ ಶಾಲೆಯ ಅಂಧ ಮಕ್ಕಳು ತಂದೆ ತಾಯಿಯನ್ನು ಬಿಟ್ಟು ಇಲ್ಲಿ ವಾಸಿಸುತ್ತಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಇವರ ನಡುವೆ ಆಚರಿಸಿ ಊಟ ಹಾಗೂ ಹಣ್ಣು ಹಂಪಲು ನೀಡಿ ಅವರಿಗೆ ಸಂತಸವನ್ನ ನೀಡಬೇಕು. ಈ ರೀತಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲಿ ಅಂತ ಕರೆ ನೀಡಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ಆನಂದ್ರವರು, ಪುಟ್ಟು ಆಂಜಿನಪ್ಪನವರು ಸುಮಾರು 15 ವರ್ಷಗಳಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆರೋಗ್ಯ ಶಿಬಿರಗಳು ಹಾಗೂ ಸಾಮೂಹಿಕ ವಿವಾಹಗಳು ಸೇರಿದಂತೆ ದೇವಾಲಯಗಳಿಗೆ ಅವರ ಕೈಲಾದಷ್ಟು ಸಹಾಯ ಹಾಗೂ ಕೊರೋನಾ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸಿಂಗ್ ಹಾಗೂ ತರಕಾರಿಗಳು ಇನ್ನೂ ಅನೇಕ ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಇದನ್ನು ಮನಗಂಡು ಶಿಡ್ಲಘಟ್ಟ ತಾಲೂಕಿನ ಜನತೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಿ ಅವರನ್ನ ಶಾಸಕರನ್ನಾಗಿ ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ರಾಜ್ಕುಮಾರ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಸಾದಿಕ್, ಹಿತ್ತಲಹಳ್ಳಿ ಸುರೇಶ್, ಅಪ್ಸರ್ ಪಾಷಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ರವಿಚಂದ್ರ, ನಗರಸಭಾ ನಾಮನಿರ್ದೇಶನ ಸದಸ್ಯ ಕೃಷ್ಣಯ್ಯ, ಬೂದಾಳ ವರದರಾಜು, ದೇವರಾಜ್, ಮಳಮಾಚನಹಳ್ಳಿ ರಮೇಶ್, ಮುನಿರಾಜು, ಬಳವನಹಳ್ಳಿ ಮೂರ್ತಿ, ರಾಮಾಂಜಿ, ದಾಮೋದರ್ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು, ಪುಟ್ಟು ಆಂಜಿನಪ್ಪ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸನ್ಮಾನ್ಯ ಶ್ರೀ ಆಂಜಿನಪ್ಪ ಪುಟ್ಟಣ್ಣವ್ರದ್ದು 48ರ ಹುಟ್ಟುಹಬ್ಬವನ್ನು ಅದ್ದೂರಿಯಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆಚರಣೆ ಮಾಡಲಾಗಿದೆ. ಇವತ್ತಿನ ದಿನ ಶಿಡ್ಲಘಟ್ಟ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಎಲ್ಲ ಆಸ್ಪತ್ರೆಯಲ್ಲಿರುವಂಥ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ, ಒಂದು 700ರಿಂದ 1000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ.
ತುಂಬ ಚೆನ್ನಾಗಿ ಇವತ್ತು ಎಲ್ಲ ನಮ್ಮ ಮುಖಂಡರು ಸೇರಿ, ಇವತ್ತು ಎಲ್ಲರೂ ಸೇರಿ ಇವತ್ತಿನ ದಿನ ಚೆನ್ನಾಗಿ ಅಲ್ಲಿ ಆಚರಣೆ ಮಾಡಿ ಅವ್ರಿಗೆ ಹಣ್ಣು ಹಂಪಲು ಕೊಟ್ಟು ಮಾಡಿ ಬಂದಿದ್ವಿ. ಮತ್ತು ಇನ್ನೊಂದು ಆಶಾ ಕಿರಣ ಅಂತ ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿ ಇದೆ. ಅವರಿಗೆ ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಒಂದು ವಸ್ತ್ರ ಬಟ್ಟೆಗಳನ್ನು ನೀಡುತ್ತಾ ಮತ್ತು ಅವರಿಗೆ ಹಣ್ಣು ಹಂಪಲು ನೀಡುತ್ತಾ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಿದ್ವಿ. ತುಂಬ ಈ ಕಳೆದ 15 ವರ್ಷದಿಂದ ನಾವು ಸತತವಾಗಿ ಈ ತಾಲೂಕಿನಲ್ಲಿ ಸೇವೆ ಮಾಡುತ್ತಾ ನಾನಾ ಥರದ ಈ ಶಿಡ್ಲಘಟ್ಟದಲ್ಲಿ ಸಮಸ್ಯೆಗಳನ್ನು ಇದ್ದು ಆರೋಗ್ಯ ಕ್ಯಾಂಪುಗಳು ಮತ್ತು ಶಿಡ್ಲಘಟ್ಟದಾದ್ಯಂತ ಎಲ್ಲಿ ನಮಗೆ ಹೆಚ್ಚಾಗಿ ದೇವಸ್ಥಾನಗಳು, ಇಡೀ ತಾಲೂಕಿನ ದೇವಸ್ಥಾನ, ಇಡೀ ತಾಲೂಕಿನಲ್ಲಿ ಊರುಗಳಲ್ಲಿ ದೇವಸ್ಥಾನಗಳ ಅಭಿವೃದ್ಧಿಗಾಗಿ, ಜೀರ್ಣೋದ್ಧಾರಕ್ಕಾಗಿ ನಾವು ಸಹಾಯನ ಮಾಡಿದ್ದೀವಿ. ಮತ್ತು 101 ಮದುವೆ ಕಾರ್ಯಕ್ರಮಗಳು, ಕೋವಿಡ್ ಸಮಯದಲ್ಲಿ ಮಾಸ್ಕ್ ಮತ್ತು ಹಣ್ಣು ಹಂಪಲು ಮತ್ತು ತರಕಾರಿಯನ್ನು ನೀಡಿದ್ವಿ. ತದನಂತರ ಕೋವಿಡ್ ಬಂದಾಗ ಹಳ್ಳಿ ಹಳ್ಳಿಗೂ ವ್ಯಾಕ್ಸಿನೇಷನ್ ಕೂಡ, ಸ್ಯಾನಿಟೈಸರ್ ಕೂಡ ಮಾಡಿದ್ವಿ. ಇನ್ನು ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮುಂದೆ ನಾವು 2028ರ ಚುನಾವಣೆಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಕೇಳ್ತಾ ಇದ್ದೀವಿ. 100% ಆಗುತ್ತೆ ಅಂತ ಹೈಕಮಾಂಡಿಂದನೂ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ಬದ್ಧವಾಗಿರ್ತೀವಿ.
ಇವತ್ತು ಏನು ಪುಟ್ಟು ಆಂಜನಪ್ಪ ಅವರ ಬರ್ತ್ಡೇ ಪ್ರಯುಕ್ತ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಆಂಜನಪ್ಪ ಅವರ ಹೆಸರು ಹೇಳ್ತಾ ಇವತ್ತು ಆಶಾಕಿರಣದ ಕಾಂಗ್ರೆಸ್ ಮುಖಂಡರಾಗಿರೋ ಪುಟ್ಟು ಆಂಜನಪ್ಪ ಅವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಆಶಾಕಿರಣ ಮಕ್ಕಳು ಇವತ್ತು ಅವರು ಪಾಪ ಇದ್ರ ಬಗ್ಗೆ ನಾವು ಮಾತಾಡೋಕೆ ನೋವಾಗುತ್ತೆ. ಅವರ ತಂದೆ ತಾಯಿ ಎಲ್ಲೋ ಇರ್ತಾರೆ, ಆದರೆ ಅವ್ರ ಜೊತೆ ನಾವು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ಸಮಾಜಕ್ಕೊಂದು ಅರ್ಥ ಹೋಗುತ್ತೆ. ಹಾಗೂ ಈ ಕ್ಷೇತ್ರದ ಜನರೆಲ್ಲರೂ ಕೇಳ್ಕೊತೀನಿ, ದಯವಿಟ್ಟು ಕ್ಷೇತ್ರದಲ್ಲಿ ಎಲ್ಲರೂ ಯಾವುದೇ ಮಕ್ಕಳ ಬರ್ತ್ಡೇ ಆಗಲಿ, ಮಕ್ಕಳು ಏನೋ ಒಂದು ಕಾರ್ಯಕ್ರಮ ಆದರೆ ಇಂತಹ ಕಡೆ ಬಂದು ಮಾಡಿದ್ರೆ ನಿಮ್ಮ ಮಕ್ಕಳಿಗೂ ನಿಜವಾಗ್ಲೂ ಏನು ನಮ್ಮ ಅಪ್ಪ ಅಮ್ಮ ನಮ್ಗೆ ಏನು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಗೌರವ ಕೊಡ್ತಾ ಇದ್ದಾರೆ ಅನ್ನೋದು ವ್ಯಾಲ್ಯೂ ಅವ್ರಿಗೆ ತಿಳಿಯುತ್ತೆ. ಎಲ್ಲರೂ ಈ ಕ್ಷೇತ್ರದ ತನ್ನ ಮಕ್ಕಳ ಬರ್ತ್ಡೇ ಮನೆಯಲ್ಲಿ ಏನು ಸೆಲೆಬ್ರೇಷನ್ ಮಾಡ್ತೀನಿ ಅದರಲ್ಲಿ ಅರ್ಧದಷ್ಟಾದರೂ ಇಲ್ಲಿ ಬಂದು ಇಲ್ಲಿರೋ ಮಕ್ಕಳಿಗೆ ಒಂದು ಕೇಕ್ ಕಟ್ ಮಾಡಿಸೋ ಮುಖಾಂತರ ಆಚರಣೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೂ ಪುಟ್ಟು ಆಂಜನಪ್ಪನವರು ಏನು ಈ ಸಮಾಜ ಶಿಡ್ಲಘಟ್ಟಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಾ ಇದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಜೊತೆಗೆ ಈ ಕ್ಷೇತ್ರ ಅಧಿಕಾರ ಸಮೇತ ಸಿಕ್ಕಿದರೆ ಮಾತ್ರ ಈ ಕ್ಷೇತ್ರವನ್ನು ಅವರು ರಾಮರಾಜ್ಯಕ್ಕೆ ಮಾಡಲು ಹೊರಟಿದ್ದಾರೆ. ಅದಕ್ಕೆ ನಾವು ಕೈ ಜೋಡಿಸಂಗೆ ಆಗುತ್ತೆ ಅಂತ ಕೇಳುತ್ತಾ ಮತ್ತೊಮ್ಮೆ ಅವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇಂದು ನಮ್ಮ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪಣ್ಣನವರ ಹುಟ್ಟಿದಬ್ಬನ ಇವತ್ತು ವಿಶೇಷವಾಗಿ ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದ್ವಿ. ಅದರ ಪ್ರಯುಕ್ತ ಮಕ್ಕಳಿಗೆ ಇವತ್ತು ಬಟ್ಟೆ, ಊಟ, ಇದನ್ನು ಕೇಕ್ನ ವಿತರಣೆ ಸಹ ಎಲ್ಲ ನಮ್ಮ ಅಭಿಮಾನಿಗಳು ಇವತ್ತು ಹುಟ್ಟಿದಬ್ಬನ ಆಚರಣೆ ಮಾಡೋದಕ್ಕೆ ಎಲ್ಲ ಬಂದಿದ್ದಾರೆ. ಇವತ್ತು ಆರೋಗ್ಯ ಸೇವೆಗೆ ಅವರು ಹಿಂದಿನಿಂದಲೂ ಸಹ ತುಂಬ ಸಹಕಾರಿ ಕೊಟ್ಟು ಸಾಕಷ್ಟು ಕ್ಯಾಂಪ್ಗಳನ್ನ, ಸಾಕಷ್ಟು ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಇವತ್ತು ಆರೋಗ್ಯ ಇದ್ರದ್ದು ನಮ್ಮ ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಊಟ, ಅವರಿಗೆ ಹಣ್ಣು, ಬ್ರೆಡ್ ವಿತರಣೆ ಸಹ ಎಲ್ಲ ಅಭಿಮಾನಿಗಳ ಮುಖಾಂತರ ಮಾಡಲಾಗಿತ್ತು. ಇವತ್ತು ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಒಂದು ಬಟ್ಟೆ ಕೊಡುವಂಥ, ಒಂದು ಊಟ ಕೊಡುವಂಥದ್ದು ವ್ಯವಸ್ಥೆ ಆಗಿದೆ. ಅವರಿಗೆ ಹುಟ್ಟಿದಹಬ್ಬದ ಪರವಾಗಿ ಅವರಿಗೆ ಆಯುಷ್ಯಾರೋಗ್ಯ ಐಶ್ವರ್ಯ ಕೊಡಲಿ, ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡೋದಕ್ಕೆ ನಮ್ಮ ತಾಲೂಕಿಗೆ ಆಗಲಿ ಅಂತೇಳಿ ನಮ್ಮ ಪುಟ್ಟು ಆಂಜನಪ್ಪನವರು ಎಲ್ಲ ಕಾಂಗ್ರೆಸ್ ಮುಖಂಡರ ಒಂದು ಹಿತೈಷಿಗಳ ಒಂದು ಸ್ನೇಹಿತರ ಒಂದು ಇದರಲ್ಲಿ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಕೃಷ್ಣಪ್ಪ, ನಮ್ಮ ತಾಲೂಕಿನ ಜನಪ್ರಿಯ ನಾಯಕರಾದ ಶ್ರೀಮಾನ್ ಪುಟ್ಟು ಆಂಜನಪ್ಪನವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ.
ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಇದೇ ರೀತಿ ನೂರಾರು ಕಾಲ ಸುಖಕರವಾಗಿ ಆ ದೇವರು ಇಡಬೇಕಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿ ಇವತ್ತು ಏನು ಈ ಹುಟ್ಟುಹಬ್ಬದ ಪ್ರಯುಕ್ತ ಈ ವರ್ಷನೇ ಅಲ್ಲ, ಪ್ರತಿ ವರ್ಷ ಅವರು ಇದ್ದಷ್ಟು ದಿವಸನೂ ಇದೇ ರೀತಿ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇಡೀ ನಮ್ಮ ತಾಲೂಕಿನ ಜನತೆಗೆ ಒಳ್ಳೆಯದನ್ನು ಬಯಸುತ್ತಾ ಅವರು ಆರೋಗ್ಯವಾಗಿರ್ಬೇಕಂತ ಆ ದೇವರಲ್ಲಿ ಮನವಿ.
ನಾಡಿನ ಚಿನ್ನದ ಮನುಷ್ಯ, ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪನವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು, ಆರೋಗ್ಯ ಕೊಟ್ಟು ಇನ್ನ ಈ ತಾಲೂಕಿಗೆ ಹೆಚ್ಚು ಸೇವೆ ಮಾಡುವಂತ ಭಾಗ್ಯ ಕೊಡ್ಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು
ಪುಟ್ಟು ಆಂಜನಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, 48ನೇ ವರ್ಷದ ಆರ್ಥಿಕ ಶುಭಾಶಯಗಳು ಕೋರ್ತಾ, ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಕೊಡಲಿ, ಒಳ್ಳೇದು ಮಾಡಲಿ, ಕಾಪಾಡಲಿ ಅಂತ ಸದಾಕಾಲ ಆ ದೇವರ ಪ್ರಾರ್ಥನೆ ಮಾಡ್ತಾ.